ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ರಿಗೂ Anu's Kannada Vlogsಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಾ ಇರೋದು. ಇವತ್ತಿನ ಸ್ಪೆಷಲ್ ಬಂದು ಅವರೆಕಾಯಿ ಸೀಸನ್ ಆಗಿರೋದ್ರಿಂದ Hitkid ಅವರೆಕಾಳು ಸಾರು ಅಂತ ಹೇಳ್ತೀವಲ್ವ, ಸೊ ಅದನ್ನು ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಸೊ ಹಾಗೆ ಒಂದು ಸ್ಮಾಲ್ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ಸೊ ಮೊದಲಿಗೆ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಅವರೆಕಾಯಿ ತೊಗೊಂಡು ಅದನ್ನು ಬಿಡಿಸಿ ತೊಳೆದು ಕ್ಲೀನಾಗಿ ನೀರಲ್ಲಿ ಒಂದು 4 ಅವರ್, 4ರಿಂದ 5 ಅವರ್ ಬೆಳಿಗ್ಗೆ ನೆನೆಸಿಟ್ಟಿದ್ದೆ. ಸೊ ನಂತರ ಸಂಜೆ ಅದನ್ನು ಹಿತ್ಕಿದ್ದೀವಿ. ಹಿತ್ಕಿದ್ದು ಹೇಗೆ ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಸೊ ಈಗ ಹಿತ್ಕಿದ ಕಾಳು ರೆಡಿ ಆಗಿದ್ದೀನಿ, ಅದನ್ನು ವಾಶ್ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಈಗ ಮಸಾಲೆಗೆ Hitkid ಅವರೆಕಾಯಿ ಸಾರು ಮಾಡೋದಕ್ಕೆ ಬೇಕಾಗುವಂಥ ಮಸಾಲೆ ಒಂದು ಕಪ್ಪು, ಅಂದರೆ ನೀವು ತೆಂಗಿನಕಾಯಿ ಹೊಡೆದಾಗ ಒಂದು ಚಿಕ್ಕ ಕಾಯಿ ತುರಿ ಕಪ್ಪಿರುತ್ತಲ್ವ, ಸೊ ಆ ತೆಂಗಿನಕಾಯಿ ಒಂದು ಪೂರ್ತಿ ಹೋಳನ್ನು ನಾವಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಿಮಗೆ ಬೇಕಂದರೆ ಕಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ತುರಿದು ಇಟ್ಕೋಬೋದು. ಸೊ ಇದಕ್ಕೆ ಒಂದು ಕಪ್ ತೆಂಗಿನಕಾಯಿ, ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೂ ಕಡಲೆಪಪ್ಪು. ಇದ್ರ ಜೊತೆಗೆ ನಾವು ಮನೇಲಿ ತಯಾರು ಮಾಡ್ಕೊಂಡಿರುವಂತಹ ಮಸಾಲೆ ಸಾಂಬಾರು ಪುಡಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ನಿಮಗೆ ಖಾರ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು, ಗುಂಟೂರು ಮೆಣಸಿನ್ಕಾಯಿ. ಇಲ್ಲ ಅಕಸ್ಮಾತ್ ಗುಂಟೂರು ಮೆಣಸಿನ್ಕಾಯಿ ಇಲ್ಲ ಅಂತಂದರೆ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಮಸಾಲೆಗೆ ನಾವು ರುಬ್ಕೊಳ್ಳೋದಕ್ಕೆ ಫಸ್ಟು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ, ಆಗಲೇ ಏನು ಹೇಳಿದ್ನಲ್ಲ ಅದೆಲ್ಲ ಐಟಮು, ಟೊಮ್ಯಾಟೊ ಆ್ಯಂಡ್ ತೆಂಗಿನಕಾಯಿ ಇಷ್ಟನ್ನು ಹಾಕಿ ಫಸ್ಟ್ ಒಂದು ರೌಂಡ್ ನಾವು ರುಬ್ಕೋಬೇಕಾಗತ್ತೆ. ಸ್ವಲ್ಪ ತರಿ ತರಿ ಆಗೋ ಥರ ರುಬ್ಕೊಂಡ್ರೆ ಸಾಕು. ಅದ ನಂತರ ಇವಾಗ ತರಿತರಿಯಾಗಿ ರುಬ್ಬಿದ ನಂತರ ನೀವು ಇದಕ್ಕೆ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಪುಡಿನ ಮುಂಚೆನೇ ಹಾಕಿ ರುಬ್ಕೋಬೋದು, ಆದರೆ ಈ ರೀತಿ ರುಬ್ಬೋದ್ರಿಂದ ನಿಮಗೆ ಫ್ಲೇವರ್ ಬೇರೆ ಥರ ಕೊಡುತ್ತೆ. ಸೊ ನೋಡಿ, ಈಗ ಮೊದಲು ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಮನೇಲಿ ಮಾಡಿರುವಂತಹ ಪುಡಿನ ಸೇರಿಸಿ ನಾನು ಮತ್ತೆ ಕಂಪ್ಲೀಟಾಗಿ ನೈಸಾಗಿ ಪೇಸ್ಟ್ ರೀತಿಯಲ್ಲಿ, ತುಂಬ ತರ್ತರಿಯಾಗೂ ಉಳಿದಿಲ್ಲ, ಮೀಡಿಯಮ್ ಆಗೂ ಇಲ್ಲ, ಒಂದು ನಾರ್ಮಲ್ ಸ್ಟೇಜಲ್ಲಿ ನಾವು ಅದನ್ನು ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ನಾವು ಕುಕ್ಕರಲ್ಲಿ ಕೂಗ್ಸೋ ಹಾಗಿಲ್ಲ, ಕೂಗ್ಸಿದ್ರೆ ಕಾಳು ನಮಗೆ ಬಾಯಿಗೆ ಸಿಗೋದಿಲ್ಲ. ಆದ್ದರಿಂದ ಇದನ್ನು ನಾವು ಬೇಯಿಸ್ಕೋಬೇಕು. ಮೊದಲು ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆಗೆ ನಾವು ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕ್ಕೋಬೋದು ನೀವು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಒಂದು ಕಂದು ಬಣ್ಣಕ್ಕೆ ಬರೋ ಮಟ್ಟಕ್ಕೆ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ನಾವು ಆಲೂಗಡ್ಡೆ ಮತ್ತು ಬದನೆಕಾಯಿ, ತೊಳೆದಿಟ್ಟಿರುವಂತಹ ಆಲೂಗಡ್ಡೆ ಬದನೆಕಾಯಿನ ಸೇರಿಸ್ಕೊಳ್ತೀನಿ. ನಿಮಗೆ ಬೇಕು ಅಂದರೆ ಆಲೂಗಡ್ಡೆ ಬದನೆಕಾಯಿ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಆಲೂಗಡ್ಡೆ ಬದನೆಕಾಯಿ ಏನಕ್ಕೆ ಸೇರಿಸ್ತೀವಿ ಅಂದರೆ ಒದಗುತ್ತೆ ಎಲ್ರಿಗೂ. ಸೊ ಬರೀ ಅವರೆಕಾಳು ಅಂತಂದರೆ ಎಲ್ರಿಗೂ ಸಾಲೋದಿಲ್ಲ ಆ್ಯಂಡ್ ರುಚಿ ಕೂಡ ಇರೋದಿಲ್ಲ. ಆದ್ದರಿಂದ ಏನು ಮಾಡ್ತೀವಿ, ಆಲೂಗಡ್ಡೆ ಬದನೆಕಾಯಿನ ಸೇರಿಸಿ ಅದು ಕೆಂಬಣ್ಣ ಬರೋವರೆಗೂ ಹುರ್ಕೊಂಡು ಅದಕ್ಕೆ ಕಾಳನ್ನ ಸೇರಿಸ್ಕೋಬೇಕಾಗತ್ತೆ. ಇದೆಲ್ಲ ನೀವು ಎಣ್ಣೆಲೇ ಫ್ರೈ ಮಾಡಬೇಕಾಗತ್ತೆ. ಎಣ್ಣೆಲಿ ಫ್ರೈ ಮಾಡಿದಾಗ ಬೇಗ ಬೇಯುತ್ತೆ. ಆದ್ದರಿಂದ ನೋಡಿ ಎಷ್ಟು ಕ್ಲೀನಾಗಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲ ಬಣ್ಣ ಹೆಂಗೆ ಬದಲಾಗಿದೆ ಅಂತ ಹೇಳಿ. ಈ ರೀತಿ ನಾವು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡು ಕೂಡ ನಾವು ಫ್ರೈ ಮಾಡಿದಾಗ ಕಾಳುಗಳು ಮತ್ತು ಆಲೂಗಡ್ಡೆ ಬದನೆಕಾಯಿ ಎಲ್ಲ ಏನಿರುತ್ತೆ ಕಂಪ್ಲೀಟಾಗಿ ಅದು ಉಪ್ಪು ಮತ್ತು ಅರಿಶಿನ ಕಾಳುಗಳು ಬದನೆಕಾಯಿ ಎಲ್ಲ ಹಿಡ್ಕೊಳ್ಳುತ್ತೆ. ಆದ್ದರಿಂದ ನಿಮಗೆ ಯಾವುದೇ ಕಾರಣಕ್ಕೂ ತಿನ್ನುವಾಗ ಬದನೆಕಾಯಿ ಅಥವಾ ಆಲೂಗಡ್ಡೆ ಕಾಳುಗಳು ಸಪ್ಪೆ ಕೊಡೋದಿಲ್ಲ. ಆದ್ದರಿಂದ ಯಾವಾಗಲೂ ಹುರ್ಕೊಳ್ಳುವಾಗ ನೀವು ಉಪ್ಪು ಮತ್ತು ಅರಿಶಿನ ಸೇರಿಸ್ಕೋಬೇಕಾಗತ್ತೆ. ಅದು ಒಂದು ಮೇನ್ ಪಾಯಿಂಟ್. ಆ್ಯಂಡ್ ಇನ್ನೊಂದು ಬಂದು ಉಪ್ಪು ಸೇರಿಸೋದ್ರಿಂದ ಬೇಗ ಬೇಯುತ್ತೆ ಅನ್ನೋ ರೀಸನ್ಗೆ ಕೂಡ ಉಪ್ಪನ್ನ ಸೇರಿಸ್ತೀವಿ. ಸೊ ಈಗ ನೋಡ್ತಾ ಇದ್ದೀರಾ ಅಲ್ವಾ, ಯಾವ ರೀತಿ ಕಾಳನ್ನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಅಥವಾ 5 ನಿಮಿಷದವರೆಗೂ ಹುರ್ಕೋಬೇಕಾಗತ್ತೆ. ಈಗ ಹುರಿದಿದೆ, ಸುತ್ತ ಎಣ್ಣೆ ಬಿಟ್ಟಿದೆ. ಈಗ ನಾವು ರುಬ್ಬಿರುವಂತಹ ಮಸಾಲೆನ ಸೇರಿಸ್ತಾ ಇದ್ದೀವಿ ಇದಕ್ಕೆ. ಸೊ ಈ ಮಸಾಲೆನ ಸೇರಿಸ್ತಾ ಇರೋದ್ರಿಂದ ನಿಮಗಿದು ಗ್ರೇವಿ ಟೈಪಲ್ಲಿ ಕಾಣುತ್ತೆ. ನಿಮಗೆ ಬೇಕು ಅಂತಂದರೆ ಪೂರಿ, ಚಪಾತಿ, ಸಾಗು, ಅದಕ್ಕೆಲ್ಲ ಸಾಗು ಟೈಪಲ್ಲಿ ಮಾಡ್ಕೋಬೋದು. ಇಲ್ಲ ನನಗೆ ರೈಸ್ಗೆ ಬೇಕು ಅಂತಂದರೆ ಸಮ ಪ್ರಮಾಣದಲ್ಲಿ ನೀರನ್ನ ಹಾಕ್ಕೋಬೇಕಾಗುತ್ತೆ. ತುಂಬ ಅತಿಯಾಗೂ ಹಾಕ್ಕೋಬೇಡಿ, ಏನಕ್ಕಂದರೆ ಆಲ್ರೆಡಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಬೇಗ ಬೇಯುತ್ತೆ ಆಲೂಗಡ್ಡೆ, ಬದನೆಕಾಯಿ, ಕಾಳುಗಳೆಲ್ಲ. ಅದರಿಂದ ನೋಡ್ತಾ ಇದ್ದೀರಾ ಅಲ್ವಾ. ಸೊ ಇದು ತುಂಬ ಪೇಸ್ಟ್ ಟೈಪಲ್ಲಿ ಇರೋದ್ರಿಂದ ಬೇಯೋಕ್ಕದು ನೀರು ಬೇಕಲ್ವ. ಸೊ ಅದರಿಂದ ನಾನಿವಾಗ ನೀರನ್ನ ಸೇರಿಸ್ಕೊತೀನಿ. ಎಷ್ಟು ಬೇಕು ಅಂತ ಹೇಳಿ ನಾವು ನೀರನ್ನ ನೋಡಿ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಡು ಒಂದು 5ರಿಂದ 10 ನಿಮಿಷದವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿದ್ರೆ ಈ ಘಮಘಮಿಸುವ ಹಿತ್ಕಿದ ಅವರೆಕಾಳು ಸಾರು ರೆಡಿ ಆಗುತ್ತೆ. ಸೊ ನಾನು ಅನ್ನಕ್ಕೋಸ್ಕರ ಅಂತ ಹೇಳಿ ಮಾಡ್ಕೊಂಡಿದ್ದು, ತುಂಬ ಗ್ರೇವಿ ಟೈಪಲ್ಲೂ ಮಾಡಿಲ್ಲ, ತುಂಬ ತಿಳಿಯಾಗಿ ಸಾಂಬಾರು ಟೈಪಲ್ಲೂ ಮಾಡಿಲ್ಲ, ಮೀಡಿಯಮ್ ಟೈಪಲ್ಲಿ ಮಾಡಿದ್ದೀನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಆಲೂಗಡ್ಡೆ, ಬದನೆಕಾಯಿ, ಕಾಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಒನ್ಸ್ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ಹೊಸ ಹೊಸ ರೆಸಿಪಿಗಳೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮ್ಮನ್ನ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಹೇಳಿ ಇಲ್ಲಿಗೆ ನಮ್ಮ ವ್ಲಾಗ್ಸ್ನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು.
ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.